ಸಾರಿಗೆ ಆಯುಕ್ತರ ಕಚೇರಿ ಹೊಸದಾಗಿ ನಿರ್ಮಾಣವಾಗಬೇಕು ಎಂಬ ಬೆಳಗಾವಿಯ ಬಹುದಿನಗಳ ಬೇಡಿಕೆ ಈಗ ನನಸಾಗಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದರು. ಶುಕ್ರವಾರ ಬೆಳಗಾವಿಯಲ್ಲಿ ಸಾರಿಗೆ ಆಯುಕ್ತರ ಹೊಸ ಕಟ್ಟಡ ಉದ್ಘಾಟನೆಯ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ನಮ್ಮ ಸರ್ಕಾರ ಬಂದ ಮೇಲೆ ಹೊಸ ಮಾದರಿಯಲ್ಲಿ ಕಟ್ಟಡ ನಿರ್ಮಾಣವಾಗಿದೆ. ಬಹುದಿನಗಳಿಂದ ನಮ್ಮ ಬೇಡಿಕೆ ಇತ್ತು. ಅದು ಇವತ್ತು Ramalinga Reddy ನೇತೃತ್ವದಲ್ಲಿ ಅದು ನೆರವೇರಿದೆ ಎಂದರು. ಸಾರಿಗೆ, ಎಕ್ಸೈಸ್ ಸ್ಟಾಂಪ್ ಎಲ್ಲವೂ ಆದಾಯ ತಂದು ಕೊಡುವ ಇಲಾಖೆಗಳು. ರೆಡ್ಡಿಯವರು ಬಂದ ಮೇಲೆ ಇಲಾಖೆಗಳಲ್ಲಿ ಸಾಕಷ್ಟು ಸುಧಾರಣೆ ಮಾಡಿದ್ದಾರೆ. ಸಾರಿಗೆ ಇಲಾಖೆಯನ್ನ ಹೊಸ ದಿಕ್ಕಿನತ್ತ ರೆಡ್ಡಿಯವರು ಕೊಂಡೊಯ್ಯುತ್ತಿದ್ದಾರೆ ಎಂದರು. ಹೊಸ ಹೊಸ ಯೋಜನೆ ನೀಡಿ ಕಾಯಕಲ್ಪ ನೀಡುವ ಅವಶ್ಯಕತೆ ಇದೆ. ಲೈಸೆನ್ಸ್ ಕೊಡುವಲ್ಲಿ ಕಟ್ಟುನಿಟ್ಟಿನ ಕ್ರಮ ವಹಿಸಬೇಕಿದೆ. ಅದು ಇನ್ನಷ್ಟು ಕಠಿಣವಾದರೆ ಮುಂದಿನ ಅನಾಹುತಗಳನ್ನು ತಪ್ಪಿಸಬಹುದು ಎಂದರು.
ಬಹುದಿನಗಳ ಬೇಡಿಕೆ ಅದು ಈಗ ನನಸಾಗಿದೆ. ಸುಮಾರು ಬಹುಶಃ ಭಾಳ ಹಳೆ ಕಟ್ಟಡ ಅದು ನಮ್ಮ ಸರ್ಕಾರ ಬಂದ ಮೇಲೆ ಹೊಸದಾಗಿ ನಿರ್ಮಾಣಗೊಂಡಿದೆ. ಹೊಸ ನಕ್ಷೆಯೊಂದಿಗೆ ಸಿಬ್ಬಂದಿಗೆ ಅನುಕೂಲವಾಗುವ ರೀತಿಯಲ್ಲಿ ಹೊಸ ಮಾದರಿಯಲ್ಲಿ ಇವತ್ತು ಕಟ್ಟಡ ಸಚಿವರ ಹಸ್ತದಿಂದ ಉದ್ಘಾಟನೆ ಆಗಿದೆ. ನಾವೆಲ್ಲ ಬಹುದಿನಗಳಿಂದ ಬೇಡಿಕೆಯನ್ನು ಮಾಡ್ತಾ ಇದ್ದೀವಿ. ಈ ಭಾಗದಲ್ಲಿ ಭಾಳ ಹಳೆ ಕಟ್ಟಡ ಇದೆ, ಒಳ್ಳೆಯ ಒಂದು ಕಟ್ಟಡ ನಿರ್ಮಾಣ ಬೇಕು, ವಾತಾವರಣ ನಿರ್ಮಾಣ ಬೇಕು ಅಲ್ಲಿ ಕಾರ್ಯ ಮಾಡಲಿಕ್ಕೆ ಅಂತ. ಅದು ಇವತ್ತು ಸನ್ಮಾನ್ಯ Ramalinga Reddy ನೇತೃತ್ವದಲ್ಲಿ ನೆರವೇರಿದೆ. ಈ ಸಾರಿಗೆ ಇಲಾಖೆ ಆದಾಯ ತಂದು ಕೊಡುವಂಥ ಒಂದು ಇಲಾಖೆ. ಸಾರಿಗೆ ಇರ್ಬೋದು, ನಮ್ಮ ಎಕ್ಸೈಸ್ ಇರ್ಬೋದು, ಕಮರ್ಷಿಯಲ್ ಟ್ಯಾಕ್ಸ್ ಇರ್ಬೋದು, ಸ್ಟ್ಯಾಂಪ್ ಆ್ಯಂಡ್ ರಿಜಿಸ್ಟ್ರೇಷನಲ್ಲಿ ಇದು ಒಂದು ನಮ್ಮ ಸರ್ಕಾರಕ್ಕೆ ಆದಾಯ ಕೊಡುವಂಥ ಬಹುಮುಖ್ಯವಾದಂಥ ಒಂದು ಇಲಾಖೆ. ಇಲಾಖೆ ನಮ್ಮ ಸರ್ಕಾರ ಬಂದ ಮೇಲೆ ಸನ್ಮಾನ್ಯ ಸಿದ್ದರಾಮಯ್ಯ ಅವರ ನೇತೃತ್ವದ ಸರ್ಕಾರ ಮತ್ತು ಸನ್ಮಾನ್ಯ ರಾಮಲಿಂಗ ರೆಡ್ಡಿ ಅವರು ಬಂದ ಮೇಲೆ ಭಾಳಷ್ಟು ಈ ಇಲಾಖೆಯಲ್ಲಿ ಸುಧಾರಣೆಗಳನ್ನು ಮಾಡಬೇಕು, ಇದನ್ನು ಜನರ ಒಂದು ಈಕೋ ಫ್ರೆಂಡ್ಲಿ ಮಾಡಬೇಕಂತ ಹಲವಾರು ಸುಧಾರಣೆ ಕ್ರಮಗಳನ್ನು ಕೈಗೊಂಡಿದ್ರೆ ಅದರಲ್ಲಿ ಒಂದು ಕಟ್ಟಡ ಕೂಡ ಒಂದು. ಹಲವಾರು ತಂತ್ರಜ್ಞಾನ ಇರ್ಬೋದು, ಹಲವಾರು ಹೊಸ ಹೊಸ ಕಾನೂನುಗಳನ್ನು ತರುವ ಮೂಲಕ ಸಚಿವರು ಈ ಸಾರಿಗೆ ಇಲಾಖೆಯನ್ನು ಒಂದು ಹೊಸ ದಿಕ್ಕಿನತ್ತ ಒಯ್ತಿದ್ದಾರೆ. ಅವರಿಗೆ ಬಹುಶಃ ನಾವೆಲ್ಲ ಇವತ್ತು ಈ ಕಟ್ಟಡ ಮತ್ತು ಅವರು ಹೊಸದಾಗಿ ಮಾಡುವಂಥ ಹಲವಾರು ಕಾರ್ಯಕ್ರಮಕ್ಕೆ ನಾವು ಇವತ್ತು ಅವ್ರನ್ನ ಅಭಿನಂದಿಸ್ತೇವೆ, ಅವ್ರನ್ನ ಗೌರವಿಸುವಂಥ ಇವತ್ತು ಅವಶ್ಯಕತೆ ಇದೆ. ಜೊತೆಗೆ ಇನ್ನು ಬಹಳಷ್ಟು ಈ ಇಲಾಖೆಗೆ ಕಾಯಕಲ್ಪ ಕೊಡೋದು ಅವಶ್ಯಕತೆ ಇದೆ. ಹೊಸ ಹೊಸ ಯೋಜನೆಗಳಿಗೆ ತಂತ್ರಜ್ಞಾನ, ಹೊಸ ಮಾರ್ಗದರ್ಶನ ನಿಮ್ಮ ಇಲಾಖೆದು ಕೂಡ ಸಾರ್ವಜನಿಕ ಬಹಳಷ್ಟು ಅವಶ್ಯಕತೆ ಇದೆ. ತಾವೆಲ್ಲ ಬಹಳಷ್ಟು ಸಾರ್ವಜನಿಕರಿಗೆ ಮತ್ತು ಈ ವಾಹನ ಚಾಲಕರಿಗೆ, ವಾಹನ ಮಾಲೀಕರಿಗೆ ಇನ್ನೂ ಬಹಳಷ್ಟು ನೀವು ಅವರಿಗೆ ಸಲಹೆ ಸೂಚನೆ ಇರ್ಬೋದು, ತರಬೇತಿ ಕೊಡುವಂಥ ಬಹುಶಃ ಅವಶ್ಯಕತೆ ನಾನು ಭಾವಿಸ್ತಾ ಇದ್ದೇನೆ. ಈ ಲೈಸೆನ್ಸ್ ಕೊಡುವಲ್ಲಿ ಕೂಡ ಇನ್ನೂ ಭಾಳಷ್ಟು ಕಟ್ಟುನಿಟ್ಟಿನ ಕ್ರಮವನ್ನು ವಹಿಸಬೇಕಾಗಿದೆ. ಬೇರೆ ಕಡೆ ನೋಡಿದ್ರೆ ಲೈಸೆನ್ಸ್ ಪಡೆದ ಒಂದು ದೊಡ್ಡ ಹರಸಾಹಸ. ಅದು ಇನ್ನೂ ಭಾಳಷ್ಟು ಕಠಿಣ ಆದರೆ ಮುಂದಿನ ಅನಾಹುತಗಳನ್ನು ತಪ್ಪಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಕೂಡ ನೀವು ಗಮನ ಹರಿಸೋದು ಭಾಳಷ್ಟು ಅವಶ್ಯಕತೆ ಇದೆ. ಭಾಳಷ್ಟು ಆಕ್ಸಿಡೆಂಟ್ ಸ್ಪಾಟ್ ಇದೆ, ಬ್ಲ್ಯಾಕ್ ಸ್ಪಾಟ್ ಅಂತ ಕರಿತೀವಿ ನಮ್ಮ ಇಲಾಖೆಯಿಂದ. ನಿಮ್ಮ ಸಹಯೋಗದಿಂದ ಅವನ್ನೆಲ್ಲ ಕಡಿಮೆ ಮಾಡುವಂಥ ಪ್ರಯತ್ನ ನಿಮ್ಮಿಂದ ಆಗಬೇಕಾಗಿದೆ. ಯಾಕಂದರೆ ಹೆಚ್ಚು ಗೊತ್ತು ಆಕ್ಸಿಡೆಂಟ್ ಎಲ್ಲಿ ಆಗ್ತದೆ, ಯಾವ ಸ್ಪಾಟಲ್ಲಿ ಆಗ್ತದೆ, ನಿಮ್ಗೆ ಹೆಚ್ಚು ಮಾಹಿತಿ ಇರೋದ್ರಿಂದ ಪೊಲೀಸ್ ಇಲಾಖೆಯೊಂದಿಗೆ ನಮ್ಮ ಇಲಾಖೆಯೊಂದಿಗೆ ಸಹಯೋಗದಿಂದ ಅದನ್ನು ಕಡಿಮೆ ಮಾಡುವಂಥ ಪ್ರಯತ್ನ ನಿಮ್ಮಿಂದ ಆಗ್ಬೇಕು. ಯಾಕಂದ್ರೆ ಪೊಲೀಸ್ ಜೊತೆ ನಿಮ್ಮ ಸಭೆ ಆಗಬೇಕು, ಅವರಿಗೆ ಸಲಹೆ ಸೂಚನೆ ಕೊಟ್ಟಾಗ ಇಂಥದ್ದು ಕಡಿಮೆ ಮಾಡಲಿಕ್ಕೆ ಅನುಕೂಲ ಆಗುತ್ತದೆ.
ನಮ್ಮ ಜಿಲ್ಲೆಗೆ 200 ಬಸ್ಸುಗಳ ಅವಶ್ಯಕತೆ ಇದೆ. ಚಿಕ್ಕೋಡಿಗೆ 100 ಮತ್ತು ಬೆಳಗಾವಿ ವಿಭಾಗಕ್ಕೆ 100 ಬಸ್ಸುಗಳ ಅವಶ್ಯಕತೆ ಇದೆ. ಹೆಚ್ಚಿನದಾಗಿ ನಮ್ಮಲ್ಲಿರುವ ವಿದ್ಯಾರ್ಥಿಗಳಿಗೆ ಸಮಸ್ಯೆ ಆಗ್ತಿದೆ. 15 ವರ್ಷ ಹಳೆಯ ಗಾಡಿಗಳನ್ನ ಬಂದ್ ಮಾಡಬೇಕು ಎನ್ನುವುದಿದೆ ಎಂದರು. ಆದರೆ 15 ವರ್ಷ ಹಳೆಯದಾದ ವಾಹನಗಳು ಇನ್ನೂ ಓಡಾಡ್ತಿವೆ. ಕಬ್ಬಿನ ಗಾಡಿಯವರು ಹಾಗೂ ಸ್ಟ್ಯಾಂಡ್ ತೆಗೆದುಕೊಂಡು ಹೋಗುವವರು ಹೆಚ್ಚು ಸೌಂಡ್ ಹಾಕಿ ಗಾಡಿ ಓಡಿಸ್ತಾರೆ. ವೀಲಿಂಗ್ ಮಾಡೋರಿಗೆ ಬಿಸಿ ಮುಟ್ಟಿಸಬೇಕಾಗಿದೆ. ಜಿಲ್ಲೆಯಲ್ಲಿ ಬಸ್ ಡಿಪೋಗಳ ಅವಶ್ಯಕತೆ ಇದೆ ಎಂದರು. ಈಗಾಗಲೇ ಕಂಪನಿಯ ಎಂಡಿಗೆ ನಿರ್ದೇಶನ ನೀಡಿದ್ದೇವೆ. ಸರ್ಕಾರಿ ಜಾಗವನ್ನ ಸಾರಿಗೆ ಇಲಾಖೆಯವರು ಪಡೆದು ಅಲ್ಲಿ ಡಿಪೋ ಹಾಗೂ ನಿಲ್ದಾಣ ಮಾಡಬೇಕು. ಶಕ್ತಿ ಯೋಜನೆಯಲ್ಲಿ 500 ಕೋಟಿ ಮಹಿಳೆಯರು ಬಸ್ಸುಗಳಲ್ಲಿ ಪ್ರಯಾಣಿಸಿದ್ದಾರೆ. ಬಹುಶಃ ಅದು ವಿಶ್ವ ದಾಖಲೆಯಾಗಿರಬಹುದು ಎಂದರು. Vinod Kolkar, KMM Kannada news, Belagavi.